ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ತಪ್ಪು ನಿರ್ಧಾರನ ಮಾಡಿಬಿಟ್ರ. ಈ ಕಡೆ ಸೋತು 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 ತಾಂಡವ್ ತಪ್ಪು ಹೆಜ್ಜೆ ಇಟ್ಬಿಟ್ರ. ಈ ಕಡೆ ಶ್ರೇಷ್ಠ ಗಾಬರಿ ಆಗತ್ತೆ ಯಾಕೆ, ಆ ಕಡೆ ಪೂಜಾಗೆ ಹುಡುಗ ಸಿಕ್ಕೇ ಬಿಟ್ನ, ಆ ಕಡೆ ಭಾಗ್ಯ ಕಣ್ಣೀರು ಹಾಕ್ತಿರೋದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತೊಂದು ಇಂಟರ್ವ್ಯೂಗೋಸ್ಕರ ಹೋಟೆಲ್ಗೆ ಬರ್ತಾರೆ. ಅದೇ ಹೋಟೆಲ್ಗೆ ಭಾಗ್ಯ ತನ್ನ ಮಕ್ಕಳನ್ನ ಮತ್ತು ಫ್ಯಾಮಿಲಿಯನ್ನು ಕರ್ಕೊಂಡು ಬಂದಿದ್ದಾರೆ. Because ತನ್ವಿಗೆ 91% ರಿಸಲ್ಟ್ ಬಂದಿದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ. ಆದರೆ ಆ ಹೋಟೆಲ್ನಲ್ಲಿ ಒಂದಷ್ಟು ಹಂಗಾಮ ನಡೆಯುತ್ತೆ ಅಮ್ಮ ಮಗಂದು. ಈ ಕಡೆ ತಾಂಡವ್ ಇಂಟರ್ವ್ಯೂನಲ್ಲಿ ತುಂಬ ಆರೋಗ್ಯನ್ಸಿಯನ್ನು ತೋರಿಸ್ತಾರೆ, ಆ್ಯಟಿಟ್ಯೂಡನ್ನು ತೋರಿಸ್ತಾರೆ, ತುಂಬ ಹೈಕನ್ನು ಕೇಳ್ತಾರೆ. ಆದರೆ ಅಲ್ಲಿ ಬಂದಿದ್ದಂತಹ ಮ್ಯಾನೇಜರ್ ಯಾವುದೇ ಕಾರಣಕ್ಕೂ ಕೂಡ ಅಷ್ಟು ಹೈಕ್ ಕೊಡೋಕ್ಕಾಗೋದಿಲ್ಲ ಅಂತಾರೆ. ಇಷ್ಟು ಹೈಕ್ ಕೊಡೋಕ್ಕಾಗೋದಿಲ್ಲ ಅಂದರೆ ಹೇಗೆ, ಮತ್ತೆ ಯಾಕೆ ಇಂಟರ್ವ್ಯೂ ಕರಿಬೇಕಿತ್ತು, ಹಾಗೆ ಹೀಗೆ ಅಂತ ತಾಂಡವ್ ಒಂದಷ್ಟು ಮಾತನಾಡ್ತಾರೆ. ನಿಮಗೆ ಹೈಕ್ ಕೊಡೋದು ಪ್ರಾಬ್ಲಮ್ ಅಲ್ಲ, ನನಗೆ ಹೈಕ್ ವಿಷಯ ಪಕ್ಕಕ್ಕೆ ಇಟ್ಬಿಡಿ, ಆದರೆ ತುಂಬ ಪ್ರಾಬ್ಲಮ್ ಆಗ್ತಿರೋದು ನಿಮ್ಮ ಆರೋಗ್ಯನ್ಸಿ. ಇಷ್ಟು ಆರೋಗ್ಯನ್ಸಿ ಇಟ್ಕೊಂಡು ಈ ರೀತಿ ಕೆಲಸ ಕೇಳಿದ್ರೆ ಖಂಡಿತ ಕೆಲಸ ಸಿಗೋದು ತುಂಬ ಕಷ್ಟ ಆಗುತ್ತೆ. ನೀವು ನನ್ನ ಮಾತನ್ನು ಸಜೆಷನ್ ಅಂತ ತಗೋತಿರೋ ಇಲ್ವೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಈ ಆರೋಗ್ಯನ್ಸಿ ನಿಮ್ಮನ್ನು ಖಂಡಿತ ಜೀವನದಲ್ಲಿ ಮುಂದೆ ಬರೋದಕ್ಕೆ ಬಿಡುವುದಿಲ್ಲ. ಖಂಡಿತ ನಾನು ನನ್ನ ಕಂಪ್ನೀಲಿ ಒಂದು ಹೆಲ್ತಿ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡವನು. ಅಂಥ ಒಂದು ಜಾಗಕ್ಕೆ ನಿಮ್ಮಂಥ ಆರೋಗ್ಯನ್ಸಿ ಇರೋ ನೇಚರನ್ನು ನಾನು ಅಪಾಯಿಂಟ್ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗತ್ತೆ. ಇದೇ ನನ್ನ ಇಶ್ಯೂ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಕುಸುಮ ಅವರಂತೂ ಪಿಜ್ಜಾಗೆ ಒಂದಷ್ಟು ದುಡ್ಡು, ಬರ್ಗರ್ ಒಂದಷ್ಟು ದುಡ್ಡು, ಇಷ್ಟೆಲ್ಲ ಬೇಕಾ, ಒಂದು ಬನ್ನು, ಒಂದು ಎಳ್ಳು, ಒಂದು ಟೊಮೆಟೊ ಸ್ಲೈಸು, ಒಂದು ಈರುಳ್ಳಿ ಸ್ಲೈಸು, ಇಷ್ಟಕ್ಕೆಲ್ಲ ಇಷ್ಟು ದುಡ್ಡು ಕೊಡಬೇಕಾ, ಏನೋ 5 ರೂಪಾಯಿ ಬನ್ನಿರಬೇಕು, ಇಷ್ಟಕ್ಕೆಲ್ಲ ಇಷ್ಟು ದುಡ್ಡು ಯಾಕೆ ಮೋಸ ಮಾಡ್ತಿದ್ರ, ಚೀಟ್ ಮಾಡ್ತಿದ್ರ, ಈ ಪಿಜ್ಜಾ ಏನಿದು ದೋಸೆ ಥರ ಇದೆ, ಅದಕ್ಕೆ ಏನೋ ಇಟ್ಟಂಗಿದೆ, ಇದೆಲ್ಲ ಏನು ನನ್ನ ಸೊಸೆಗೆ ಕೊಟ್ಟರೆ ಎಂಥ ಗರಿ ಗರಿ ದೋಸೆ ಮಾಡಿಕೊಡ್ತಾಳೆ, ನಮ್ಮ ಮನೆ ಪಕ್ಕದಲ್ಲಿರೋನು ಇಡೀ ಮನೆಗೆ ದೋಸೆ ಕೊಟ್ಬಿಡ್ತಾನೆ ಈ ಒಂದು ದುಡ್ಡಿಗೆ, ಈ ಮಟ್ಟಕ್ಕೆ ಇರೋದಕ್ಕೆ ಇಷ್ಟು ದುಡ್ಡ ಅಂತ ಹೇಳಿ ಜಗಳ ಮಾಡ್ತಿದ್ದಾರೆ. ಮ್ಯಾನೇಜರ್ನ ಕರೆದು ಏನ್ರಿ ಮೋಸ ಮಾಡ್ತಿದ್ರ, ಹಾಗೆ ಹೀಗೆ ಅಂತೆಲ್ಲ ಕೂಗಾಡ್ತಿದ್ದಾರೆ. ಆದರೆ ಮ್ಯಾನೇಜರ್ ಮಾತ್ರ ಏನು ಮೇಡಮ್ ಈ ರೀತಿ ಮಾತಾಡ್ತಿದ್ರ, ನೀವೇ ತಾನೇ ಅಮೌಂಟ್ ನೋಡಿ ಮೆನು ನೋಡಿ ಆರ್ಡರ್ ಮಾಡಿದ್ದು, ಇವಾಗ ಈ ರೀತಿ ಮಾತಾಡಿದ್ರೆ ಹೇಗೆ, ನಾವು ಕರೆಕ್ಟಾಗೇ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಮತ್ತು ಕುಸುಮ ಅವರ ನಡವಳಿಕೆ ಗಂಡಂಗೂ ಕೂಡ ಸರಿ ಬರ್ತಿಲ್ಲ. ನೋಡು ಕುಸುಮ, ತಪ್ಪು ನಮ್ಮಲ್ಲಿ ಇಟ್ಕೊಂಡು ಅವ್ರ ಮೇಲೆ ರೇಗಿದ್ರೆ ಹೇಗೆ, ನೀನು ಸುಮ್ಮನೆ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಹೌದು ಅತ್ತೆ, ತನ್ವಿ 91% ಬಂದಿದ್ದಾಳೆ ಅಂತ ಅಲ್ವಾ ಕರ್ಕೊಂಡು ಬಂದಿದ್ದು, ಏನೋ ಒಂದಿನ ತಾನೇ, ನೀವು ಸುಮ್ಮನೆ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆ ಕಡೆ ಪೂಜಾ ಕೂಡ ಹೌದು ಅತ್ತೆ, ನಿಜವಾಗ್ಲೂ ಕೂಡ ನಾವೇ ತಾನೇ ಆಲ್ರೆಡಿ ದುಡ್ಡನ್ನು ನೋಡಿ ಆರ್ಡರ್ ಮಾಡಿದ್ದು, ಇದಕ್ಕೆಲ್ಲ ಎಷ್ಟೇ ದುಡ್ಡು, ದಯವಿಟ್ಟು ಸುಮ್ಮನಿರಿ ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ಈ ಕಡೆ ಇನ್ನೇನು ಮಾಡೋದು ಕುಸುಮ ಅವರು, ಎಲ್ಲ ನನ್ನ ಮೊಮ್ಮಗಳಿಂದಾನೇ ಆಗಿದ್ದು, ಅವಳೇ ಹೇಳಿದ್ದು ಇದೆಲ್ಲ ಅಂತ ಕೂಗಾಡ್ತಾರೆ. ಇವಳಿಂದಾನೇ ಆಗಿದ್ದು ಅಂತ ತನ್ವಿ ಮೇಲೆ ಕುಸುಮರು ರೇಗ್ತಿದ್ರೆ, ಹೌದೌದು ಎಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಡ್ತೀನಲ್ವ ಅಂತ ತನ್ವಿ ಕೋಪ ಮಾಡ್ಕೊಂಡು ಆ ಕಡೆ ತಿರ್ಕೋತಾಳೆ. ಬಟ್ ಅಪ್ಪನ ನೋಡಿದೆ ಅಲ್ಲೇ ಪಪ್ಪ ಇದ್ದಾರೆ ನೋಡಿ ಅಂತ ಹೇಳ್ತಾಳೆ. ಎಲ್ಲರೂ ಕೂಡ ತಾಂಡವ್ ಕಡೆ ನೋಡ್ತಿದ್ದಾರೆ. ಆ ಕಡೆ ತಾಂಡವ್ ಮತ್ತು ಮ್ಯಾನೇಜರ್ ನಡುವೆ ಗಲಾಟೆ ಆಗ್ತದೆ. ಮ್ಯಾನೇಜರ್ ತಾಂಡವ್ಗೆ ಅರೋಗೆನ್ಸಿ ಅದು ಇದು ಮಾತಾಡ್ತಿದ್ದಾರೆ. ತಾಂಡವ್ ಕೋಪ ಮಾಡ್ಕೋತಿದ್ದಾರೆ. ನಿಮ್ಮಂಥವ್ರಿಗೆ ನಮ್ಮ ಆಫೀಸಲ್ಲಿ ಕೆಲಸ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದ ತುಂಬ ಕೋಪ ಮಾಡ್ಕೊಂಡು ತಾಂಡವ್ ತಿರುಗಬೇಕು. ಅಷ್ಟರಲ್ಲಿ ಇಡೀ ಮನೆಯನ್ನ ನೋಡಿ ಶಾಕ್ ಆಗುತ್ತೆ. ಈ ಕಡೆ ಪೂಜಾ ಅಂತೂ, ಏನಮ್ಮ ನೀನು ಭಾಗ್ಯಕ್ಕಂತರ ಅಲ್ಲ, ಭಾವಂಗೆ ಎಲ್ಲೋದ್ರೂ ಕೆಲಸ ಸಿಕ್ಬಿಡುತ್ತೆ ಅಂತಿದ್ದ. ಪಾಪ ಇಲ್ಲಿ ಆರೋಗ್ಯನ್ಸಿ ಅದು ಇದು ಅಂತ ಏನೋ ಹೇಳ್ದಾಗಿತ್ತು, ಕೆಲಸ ಇಲ್ಲ ಅಂದಾಗಿತ್ತು ಅಂತ ಹೇಳಿ ಪೂಜಾ ರೇಗಿಸ್ತಾ ಇದ್ದಾಳೆ. ಈ ಕಡೆ ಸುಂದ್ರಿ ಕೂಡ ನಗ್ತಾ ಇದ್ದಾರೆ. ಆದರೆ ಇಲ್ಲಿ ತಾಂಡವಂತೂ ಕೋಪ ಮಾಡಿಕೊಂಡು ಸಿಟ್ಟೆದ್ದು ಅಲ್ಲಿಂದ ಹೋಗೇ ಬಿಡ್ತಾನೆ. ಬಟ್ ತನ್ವಿ ಅಪ್ಪನಿಂದನೇ ಹೋಗ್ಬಿಡ್ತಾಳೆ. ಈ ಕಡೆ ಭಾಗ್ಯಗೆ ತುಂಬ ಹರ್ಟ್ ಆಗ್ತದೆ. ತಾಂಡವ್ಗೆ ಈ ರೀತಿ ಕೆಲಸ ಸಿಗದೆ ಹೋಗ್ತಿರೋದು ತುಂಬಾ ನೋವಾಗ್ತದೆ. Because ಅದು ತನ್ನಿಂದ ಕೆಲಸ ಹೋಗಿದೆ ಅಂತ, ಜೊತೆಗೆ ಮಕ್ಕಳು ಮುಂದೆ ಅಪ್ಪಂಗೆ ಅವಮಾನ ಆಗ್ತದೆ ಅಂತ. ತದನಂತರ ತಾಂಡವ್ ಹತ್ರ ತನ್ವಿ ಹೋಗಿದ್ದೆ, ಅಪ್ಪ ಪಪ್ಪ ಪಪ್ಪ ಅಂತ ಹೇಳಿ ಹೇಳಿದಾಗ ಏನು ತನ್ವಿ ಏನು ಹೇಳು ಅಂತ ಹೇಳ್ತಾರೆ. ಅದು ಪಪ್ಪ ನನ್ನ ರಿಸಲ್ಟ್ ಬಂದಿದೆ ಅಂದಾಗ, ಹೌದಾ ತನ್ವಿ ರಿಸಲ್ಟ್ ಬಂತ, ಎಷ್ಟು ಬಂತು ರಿಸಲ್ಟ್ ಅಂದಾಗ 91% ಅಂದ ತಕ್ಷಣ ತುಂಬ ಖುಷಿ ಪಡ್ತಾರೆ. ತಾಂಡವ್ ಕೂಡ 91% ಬಂತ, ಕಂಗ್ರ್ಯಾಚುಲೇಷನ್ ಅಂತ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಏನಿದು ತಾಂಡವ್ ಹೇಗಾಗಿದೆ ನೋಡು ನಿನ್ನ ಪರಿಸ್ಥಿತಿ, ಮಗಳು ರಿಸಲ್ಟ್ಸ್ ಬಂದಾಗ ಹೇಗಿರ್ತದೆ ನೀನು, ಎಷ್ಟು ಎಕ್ಸೈಟ್ಮೆಂಟ್ ಇರ್ತಿತ್ತು, ಆದರೆ ಇವತ್ತು ನೋಡು ಹೇಗಾಗಿದೆ, ನಿನ್ನ ನೆನಪೇ ಇಲ್ಲ ಅಂತಿದ್ದಾರೆ. ಮನುಷ್ಯಂಗೆ ಮರುವು ಅನ್ನೋದು ಸಹಜ ಅಲ್ವಾ, ಮರ್ತೋಗೋದೇನು ತಪ್ಪಾಗೋಯ್ತಾ ಅಂತ ತಾಂಡವ್ ಕೇಳಿದಾಗ ಖಂಡಿತ ಮರುವು ಅನ್ನೋದು ಸಹಜವಾಗಿ ಆಗತ್ತೆ, ಆದರೆ ನಿಜವಾಗ್ಲೂ ಇದು ನಿನ್ನನ್ನು ಇಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ ನೋಡು ಅಂತ ಹೇಳಿ ಹೇಳ್ತಿದ್ದಾರೆ. ಬಟ್ ತಾಂಡವ್ ಮಾತ್ರ ಯಾವುದಕ್ಕೂ ಕೂಡ ಹೌದು ನನ್ನಿಂದ ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ, ನಾನೇ ಮೇಲೂ ನಾನೇ ಹೆಚ್ಚು ಅಂತಲೇ ಹೇಳ್ತಾರೆ. ಜೊತೆಗೆ ನೋಡು ಭಾಗ್ಯ ಹೀಗೆ ನೆನ್ಪಿಟ್ಕೊಂಡು ತನ್ವಿ ಒಳ್ಳೆ ಪರ್ಸೆಂಟೇಜ್ ತಗೊಂಡ್ಲು ಅಂತ ನಮ್ಮನ್ನೆಲ್ಲ ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಿದ್ದಾಗೆ, ಹೌದೌದು ಎಲ್ಲಿಂದ ಬರಲಿಲ್ವಲ್ಲಪ್ಪ ಇನ್ನೂ ಇಷ್ಟೊತ್ತು ಈ ಹೊಗಳಿಕೆ ಮಾತು ಅಂದ್ಕೊಂಡಿದ್ದೆ, ಕೊನೆಗೂ ಬಂತಲ್ಲ ಅಂತ ಸೆಟ್ ಮಾಡಿಕೊಂಡು ಇದ್ದೆ ಅಲ್ಲಿಂದ ಹೊರಟೆ ಬಿಡ್ತಾರೆ. ನೀನು ಎಂದೂ ಕೂಡ ಬದಲಾಗೋದಿಲ್ಲ ತಾಂಡವ್, ನೋಡ್ತೀಯಾ ಕುಸುಮ, ಇವನು ಎಂದೂ ಕೂಡ ಬದಲಾಗೋದಿಲ್ಲ, ಇದು ನಿಮಗೆ ಸರಿಯಾಗಿ ಆಗಿದೆ ಅಂತ ಹೇಳ್ತಿದ್ದಾರೆ. ತದನಂತರ ಎಲ್ಲರೂ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಭಾಗ್ಯ ಅವರ ಕೆಲಸಕ್ಕೆ ಅಂತ ಹೋಗಿದ್ದಾರೆ. ಆ ಕಡೆ ತಾಂಡವ್ ತುಂಬ ಸೆಟ್ ಮಾಡ್ಕೊಂಡಿದ್ದಾರೆ. ಏನು ಅನ್ಕೊಂಡ್ಬಿಡ್ತಾರೆ ಇವರು, ಕೆಲಸ ಸಿಗುತ್ತೆ ಅಂದ್ಕೊಂಡ್ರೆ ನನಗೆ ಕೆಲಸ ಸಿಗ್ತಿಲ್ವಲ್ಲ, ಹಾಗೆ ಹೀಗೆ ಅಂತ ಅಂದ್ಕೊಂಡು ತುಂಬ ಯೋಚನೆ ಮಾಡ್ತಾರೆ. ಭಾಗ್ಯ ಕೆಲಸದಿಂದ ಬರ್ತಾನೆ. ಈ ಕಡೆ ಅತ್ತೆ ಮಾವ, ಏನಾಯಿತು ಮಗಳೇ, ಕೆಲಸ ಚೆನ್ನಾಗಾಯ್ತಲ್ವಾ ಅಂದಾಗ, ಹಾಂ ಮಾವ ಎಲ್ಲ ಚೆನ್ನಾಗಾಯ್ತು, ಎಲ್ಲ ಫುಡ್ ಚೆನ್ನಾಗಿದೆ ಅಂತ ಹೇಳಿದ್ರು ಅಂದಾಗ, ಮತ್ತಿನ್ಯಾಕೆ ತುಂಬ ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ, ಬೆಳಿಗ್ಗೆ ಆಯ್ತಲ್ವಾ ಅವ್ರಿಗೆ ನಿಜವಾಗ್ಲೂ ಅವ್ರ ಕೆಲಸ ಹೋಗಿದ್ದು ನನ್ನಿಂದಾನೇ ತಾನೆ ಅಂದಾಗ, ನೀನು ಯಾಕಮ್ಮ ಅದಕ್ಕೆಲ್ಲ ಬೇಜಾರು ಮಾಡ್ಕೋತಿದ್ಯಾ, ಅವ್ನು ಮಾಡಿರೋ ತಪ್ಪಿಗೆ ಅವ್ನು ಅನುಭವಿಸ್ತಿದ್ದಾನೆ ಅಷ್ಟೇ ಅಂದಾಗ, ಆದರೂ ಮಕ್ಕಳು ಮುಂದೆ ಅಪ್ಪ ಯಾವತ್ತೂ ಹೀರೋ ರೀತಿ ಇರಬೇಕು, ಈ ರೀತಿ ಅವಮಾನ ಆಗೋದು ನಿಜವಾಗ್ಲೂ ತಪ್ಪಾಗತ್ತೆ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೋತಾರೆ. ನಂತರ ಇಲ್ಲಿ ಕುಸುಮ, ಭಾಗ್ಯ, ಸುನಂದವರು, ಪೂಜಾ ಎಲ್ಲರೂ ಕೂಡ ಪುರೋಹಿತರ ಬಳಿಗೆ ಹೋಗಿದ್ದಾರೆ ಗಂಡನ ವಿಷಯ ಮಾತನಾಡಬೇಕು ಅಂತ. ಆ ಕಡೆ ತಾಂಡವ ಒಂದು ಆ ಕಂಪ್ನಿ ಇಂಟರ್ವ್ಯೂಗಂತ ಹೋಗಿದ್ದಾರೆ. ಬಟ್ ನಿಮಗೆ ಯಾವುದೇ ಕಾರಣಕ್ಕೂ ನಮ್ಮ ಆಫೀಸಲ್ಲಿ ಕೆಲಸ ಅಲ್ಲ. ನಿಜ ಹೇಳಬೇಕು ಅಂದರೆ ನೀವೆಲ್ಲ MNC ಕಂಪ್ನೀಲಿ ವರ್ಕ್ ಮಾಡಬೇಕಾದವರು, ನಿಮ್ಮಂಥ ಕ್ವಾಲಿಟಿಗೆ ನಮ್ಮಂಥವ್ರಿಗೆ ಹತ್ರ ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಆ ರೀತಿ ಏನಿಲ್ಲ, ನಾನಿಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ತಾಂಡವ್ ತುಂಬ ನಾಜೂಕಾಗೆ ಮಾತಾಡ್ತಿದ್ದಾರೆ. ಇಲ್ಲಿ ಯಾವುದೇ ರೀತಿ ಆರೋಗ್ಯನ್ಸ್ ಆಗಲಿ ಆ್ಯಟಿಟ್ಯೂಡ್ ಆಗಲಿ ತೋರಿಸ್ತಾ ಇಲ್ಲ. ಬಟ್ ಅವತ್ತು ತಾಂಡವ್ ಕಾಲ್ ಮಾಡಿ ಮಾತಾಡಿದ್ರಿಂದ ಇಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೆಲಸ ಇಲ್ಲ ಅಂತ ಮ್ಯಾನೇಜರ್ ಹೇಳ್ತಿದ್ದಾರೆ. ನಮಗೆ ಯೋಗ್ಯತೆ ಇರೋರನ್ನ ನಾವು ನಮ್ಮ ಆಫೀಸ್ಗೆ ಆಲ್ರೆಡಿ ಅಪಾಯಿಂಟ್ ಮಾಡ್ಕೊಂಡಿದ್ದಾಗಿದೆ, ನೀವು ಇನ್ನು ನಿಮ್ಮ ಫೈಲ್ನ ತಗೊಂಡು ಹೋಗ್ಬೋದು ಅಂತ ಹೇಳಿ ಅಲ್ಲೂ ಕೂಡ ಕಳಿಸ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ತಾಂಡವ್ಗೆ ಉರ್ದು ಹೋಗುತ್ತೆ. ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ, ತಾಂಡವ್ ಪಿಕ್ ಮಾಡದೇ ಇದ್ದಾಗ ಅದೇ ಆಫೀಸ್ಗೆ ತಾಂಡವ್ ಇಂಟರ್ವ್ಯೂಗೆ ಹೋಗಿರೋ ಆಫೀಸ್ಗೆ ಶ್ರೇಷ್ಠ ಬರ್ತಾಳೆ. ಇಲ್ಲಿ ತಾಂಡವನ್ನವ್ರು ಬಂದಿದ್ರಲ್ಲ ಅಂದಾಗ ಅವರು ಆಲ್ರೆಡಿ ಕೋಪ ಮಾಡಿಕೊಂಡು ಹೋದರು ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಎಲ್ಲಿ ಹೋಗಿರ್ಬೋದು ಅಂತ ಅಂದ್ಕೊಂಡು ಬಂದರೆ ಆಲ್ರೆಡಿ ಸೋಡಾ ತೊಗೊಂಡು ಕಾಂಪೌಂಡ್ ಗೋಡೆಗೆ ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಈ ಕಡೆ ಶ್ರೇಷ್ಠ ಬಂದು ಸಮಾಧಾನ ಮಾಡ್ತಿದ್ದಾರೆ. ನಿಜವಾಗ್ಲೂ ಫ್ರಸ್ಟ್ರೇಟ್ ಆಗಿದ್ದಾರೆ. ತಪ್ಪು ನಿರ್ಧಾರನೇ ತಗೊಂಡು ಬಿಡುವಷ್ಟ್ರ ಮಟ್ಟಿಗೆ ತಾಂಡವ್ ಫ್ರಸ್ಟ್ರೇಟ್ ಆಗಿದ್ದಾರೆ. ಕುಸ್ತು ಹೋಗ್ತಿದ್ದಾರೆ. ಎಲ್ಲ ಕಡೆ ಹೋದರು ಅವಮಾನ, ಅರೋಗೆನ್ಸ್, ಅದು ಇದು ಅಂತಾರೆ. ನಿಜ ಹೇಳಬೇಕು ಅಂದರೆ ಎಲ್ಲೋದ್ರೂ ಕೆಲಸ ಸಿಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ನನಗೆ ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿ ತಾಂಡವ್ ಕುಸ್ತು ಹೋಗ್ತಿದ್ದಾರೆ. ಅದರ ನಡುವೆ ಇತ್ತ ಕಡೆ ಪುರೋಹಿತರ ಹತ್ರ ತನ್ನ ತಂಗಿ ಪೂಜೆಗೆ ತುಂಬ ಒಳ್ಳೆ ಮನಸ್ಸಿರೋ ಹುಡುಗ ಬೇಕು, ಒಳ್ಳೆ ನಿರ್ಧಾರ ಗೌರವಿಸ್ತಕ್ಕಂಥ ಹುಡುಗ ಬೇಕು, ತುಂಬ ಒಳ್ಳೆ ಮನೆತನ ಆಗಿರಬೇಕು ಅಂತ ಹೇಳಿ ಭಾಗ್ಯ ತನ್ನ ತಂಗಿಗೆ ಹುಡುಗ ನೋಡ್ತಿದ್ದಾರೆ. ಪುರೋಹಿತರು ಕೂಡ ಒಂದಷ್ಟು ಫೋಟೋಗಳನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಪೂಜಾ ಮದುವೆಯ ಜೊತೆ ಆಗತ್ತೆ, ಎಲ್ಲವಕ್ಕೂ ಕೂಡ ಮೀರಿ ಕಿಶನ್ ಜೊತೆ ಪೂಜಾ ಮದುವೆ ನಡೆದೋಗ್ಬಿಡತ್ತೆ. ಏನಾಗತ್ತೆ? ತಾಂಡವ್ ತಪ್ಪು ನಿರ್ಧಾರವನ್ನು ತಗೊಂಡು ತಮ್ಮನ್ನು ಅಂತ್ಯಗೊಳಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.